ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಸಪ್ರಶ್ನೆ ಸ್ಪರ್ಧೆ Quiz ಕಾಂಪಿಟೇಷನ್ ಶಾಲಾ ಮಟ್ಟದಲ್ಲಿ ನಡೆಸಿದ ನಂತರ ಶಾಲಾ ಮಟ್ಟದಲ್ಲಿ ವಿಜೇತ ವಿದ್ಯಾರ್ಥಿಗಳನ್ನು ಬ್ಲಾಕ್ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಗಾಗಿ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ನೋಂದಣಿ ಮಾಡಬೇಕಾಗುತ್ತದೆ. ಈ ವಿಡಿಯೋದಲ್ಲಿ ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಶಾಲಾ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ವಿಜೇತ ವಿದ್ಯಾರ್ಥಿಗಳನ್ನು ಬ್ಲಾಕ್ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯನ್ನು ಆಡುವುದಕ್ಕಾಗಿ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಆನ್ಲೈನ್ನಲ್ಲಿ ರಿಜಿಸ್ಟ್ರೇಷನ್ ಮಾಡೋದು ಹೇಗೆ ನೋಡೋಣ. ಅದಕ್ಕಾಗಿ ಮುಖ್ಯ ಶಿಕ್ಷಕರು ಮೊಬೈಲ್ನಲ್ಲಿ ಬ್ರೌಸರ್ ಒಂದನ್ನು ಓಪನ್ ಮಾಡಿಕೊಳ್ಳಿ. ಅಡ್ರೆಸ್ ಬಾರ್ನಲ್ಲಿ ಟೈಪ್ ಮಾಡಿಕೊಳ್ಳಿ ವಿದ್ಯಾವಾಹಿನಿ ಅಂತ. ಸರ್ಚ್ ಕೊಡಿ. Search results Vidyavahini Karnataka G O V dot in. ಮೊದಲೇ web link, hyper link, search results, web link Vidyavahini ಅಕ್ಷರಗಳ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಟಿಫಿಕೇಶನ್ ಬರುತ್ತದೆ. ಕ್ಲೋಸ್ ಕ್ಲಿಕ್ ಮಾಡಿ. Departments user, user I D, ನಿಮ್ಮ user I D H M small letter, ಅದಕ್ಕೆ ನಿಮ್ಮ ಶಾಲೆ ಯುಡೈಸ್ ಸಂಖ್ಯೆ ಸೇರಿಸಿ ಎಚ್ ಎಮ್ ನಿಮ್ಮ ಶಾಲೆ ಯುಡೈಸ್ ಸಂಖ್ಯೆ ಎಂಟರ್ ಮಾಡಿ. ಅದೇ user I D, password small letter A ಮತ್ತು ನ್ಯೂಮೆರಿಕಲ್ ಒನ್ ಎ ಒನ್, ಅದೇ ಪಾಸ್ವರ್ಡ್. ಸೆಕ್ಯೂರಿಟಿ ಕೋಡ್ ಎಂಟ್ರಿ ಮಾಡಿ. ಸಬ್ಮಿಟ್ ಕ್ಲಿಕ್ ಮಾಡಿ. ಒಂದು ವೇಳೆ ನೀವು ಬೇರೆ ಪಾಸ್ವರ್ಡ್ ಸೆಟ್ ಮಾಡಿಕೊಂಡಿದ್ದರೆ ನೀವು ಸೆಟ್ ಮಾಡಿಕೊಂಡ ಪಾಸ್ವರ್ಡ್ ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಿ. ಪಾಸ್ವರ್ಡ್ ಮರ್ತಿದ್ರೆ ಫಾರ್ಗಾಟ್ ಪಾಸ್ವರ್ಡ್ ಕ್ಲಿಕ್ ಮಾಡಿ. ರಿಕವರ್ ಪಾಸ್ವರ್ಡ್ನಲ್ಲಿ ಎಂಟರ್ your user I ಡಿಯಲ್ಲಿ H M small letter ನಿಮ್ಮ ಶಾಲೆ ಯುಡೈಸ್ ಸಂಖ್ಯೆ ಎಂಟರ್ ಮಾಡಿ. Submit green colour button click ಮಾಡಿ. ಈಗ ಯು ವಿದ್ಯಾವಾಹಿನಿಯಲ್ಲಿ ರಿಜಿಸ್ಟರ್ ಇರುವ ನಿಮ್ಮ ಮೊಬೈಲ್ ನಂಬರ್ ಮತ್ತು ಇಮೇಲ್ ವಿಳಾಸಕ್ಕೆ ಪಾಸ್ವರ್ಡನ್ನು ಕಳುಹಿಸಲಾಗುತ್ತೆ. ನಂತರ ಲಾಗಿನ್ ಪೇಜ್ಗೆ ಬಂದು user I D small letter H M ಮತ್ತು ಯುಡೈಸ್ ಸಂಖ್ಯೆ ಎಂಟರ್ ಮಾಡಿ. ಪಾಸ್ವರ್ಡ್ನಲ್ಲಿ ಪಾಸ್ವರ್ಡ್ ಎಂಟ್ರಿ ಮಾಡಿ. ಸೆಕ್ಯೂರಿಟಿ ಕೋಡ್ ಫಿಲ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ರಿಕವರ್ ಪಾಸ್ವರ್ಡ್ನಲ್ಲಿಯೂ ಕೂಡ ನಿಮಗೆ ಪಾಸ್ವರ್ಡನ್ನು ರೀಸೆಟ್ ಮಾಡಿಕೊಳ್ಳಲು ಆಗದಿದ್ದರೆ ನಿಮ್ಮ ಬ್ಲಾಕ್ ಹಂತದ ಪ್ರೋಗ್ರಾಮರ್ ಅವರನ್ನು ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಪಾಸ್ವರ್ಡನ್ನು ಆಕ್ಸೆಸ್ ಮಾಡಿ ಕೊಡುತ್ತಾರೆ. ಲಾಗಿನ್ ಆದರೆ ಹೆಡ್ ಮಾಸ್ಟರ್ ಹೆಸರಿದೆ. ಡೌನ್ ಏರೋ ಮಾರ್ಕ್ ಕ್ಲಿಕ್ ಮಾಡಿದಾಗ ಅಕೌಂಟ್ ಸೆಟ್ಟಿಂಗ್, ಲಾಗೌಟ್ ಬಟನ್ಗಳು ಶೋ ಆಗುತ್ತವೆ. ಅಕೌಂಟ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಈಗ ಅಕೌಂಟ್ ಸೆಟ್ಟಿಂಗ್ ಪೇಜ್ ತೆರೆದುಕೊಳ್ಳುತ್ತದೆ. ಈ ಪೇಜ್ನಲ್ಲಿ ಅಕೌಂಟ್ ಸೆಟ್ ಮಾಡಿಕೊಳ್ಳಲು ಇಲ್ಲಿ ಪ್ರೀವಿಯಸ್ ಹೆಡ್ ಮಾಸ್ಟರ್ ಅವರ ಹೆಸರು, ಮೊಬೈಲ್ ನಂಬರ್ ಮತ್ತು ಇಮೇಲ್ ಅಡ್ರೆಸ್ ಇರುತ್ತದೆ. ನೀವು ಚೇಂಜ್ ಮಾಡಬೇಕಾದರೆ ಆಯಾ ಬಾಕ್ಸ್ ಮೇಲೆ ಟಚ್ ಮಾಡಿ ಅಪ್ಡೇಟ್ ಮಾಡಿಕೊಳ್ಳಬಹುದು. ಪಾಸ್ವರ್ಡ್ ಕೂಡ ರಿಸೆಟ್ ಮಾಡಿಕೊಳ್ಳಬಹುದು. ಓಲ್ಡ್ ಪಾಸ್ವರ್ಡ್ ಹಾಕಬೇಕು, ನಂತರ ನ್ಯೂ ಪಾಸ್ವರ್ಡ್ ಎಂಟ್ರಿ ಮಾಡಬೇಕು. ನ್ಯೂ ಪಾಸ್ವರ್ಡನ್ನೇ ರೀಟೈಪ್ ಮಾಡ್ಕೋಬೇಕು. ಪಾಸ್ವರ್ಡು ಸ್ಕ್ರೀನಲ್ಲಿ ತೋರಿಸಿರುವಂಥ ಪಾಸ್ವರ್ಡ್ ಪಾಲಿಸಿ ಪ್ರಕಾರ ಸೆಟ್ ಮಾಡ್ಕೋಬೇಕು. ಸಬ್ಮಿಟ್ ಕ್ಲಿಕ್ ಮಾಡಿ, ಆಗ ಅಕೌಂಟ್ ರಿಸೆಟ್ ಆಗುತ್ತದೆ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡ್ತೇನೆ. ಹೋಮ್ ಪೇಜ್ನಲ್ಲಿ ಮಾಡ್ಯೂಲ್ಸ್ ಕೊಟ್ಟಿದ್ದಾರೆ. ಸ್ಕ್ರಾಲ್ ಮಾಡಿ ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಕ್ಷರಗಳ ಮೇಲೆ ಟಚ್ ಮಾಡಿ ರಸಪ್ರಶ್ನೆ ಸ್ಪರ್ಧೆ ಇಂಟರ್ಫೇಸ್ ಪೇಜ್ ಬರುತ್ತದೆ. Quiz ಕಾಂಪಿಟೇಷನ್ ಬಗ್ಗೆ ವಿವರವನ್ನೆಲ್ಲ ಕೊಟ್ಟಿದ್ದಾರೆ, ಓದ್ಕೊಳ್ಳಿ. ಶಾಲಾ ಮಟ್ಟದ ವಿಜೇತ ವಿದ್ಯಾರ್ಥಿಗಳನ್ನು ಬ್ಲಾಕ್ ಹಂತದ ರಸಪ್ರಶ್ನೆ Quiz ಕಾಂಪಿಟೇಷನ್ ಆಡುವುದಕ್ಕಾಗಿ ನಾವು ನೋಂದಣಿ ಮಾಡಲು ಮೇಲ್ಗಡೆ ಕೊಟ್ಟಿರ್ತಕ್ಕಂಥ ಮೆನುಗಳಲ್ಲಿ ಶಾಲಾ ಮಟ್ಟದ ವಿಜೇತರನ್ನು ನೋಂದಾಯಿಸಿ ಬಟನ್ ಕ್ಲಿಕ್ ಮಾಡಿ. ನಂತರ ನಿಮಗೆ ರಸಪ್ರಶ್ನೆ ಸ್ಪರ್ಧೆ, ಶಾಲಾ ಮಟ್ಟದ ರಸಪ್ರಶ್ನೆ ಸ್ಪರ್ಧೆ ವಿಜೇತರ ನೋಂದಣಿ ಪೇಜ್ ಬರುತ್ತದೆ. ಶಾಲೆಯ ಎಚ್ ಎಂ ಹೆಸರು, name of the school H ಎಮ್ನಲ್ಲಿ H M name enter ಮಾಡಿ. ಎಚ್ ಎಂ ಮೊಬೈಲ್ ನಂಬರ್ ಬಾಕ್ಸ್ನಲ್ಲಿ ಮುಖ್ಯ ಶಿಕ್ಷಕರ ಮೊಬೈಲ್ ನಂಬರನ್ನು ಫಿಲ್ ಮಾಡಿ. ಶಾಲಾ ಹಂತದಲ್ಲಿ ಭಾಗವಹಿಸಿದವರ ಸಂಖ್ಯೆ ಈ ಬಾಕ್ಸ್ನಲ್ಲಿ ಏನು ಮಾಡಿ, ಭಾಗವಹಿಸಿದ ವಿದ್ಯಾರ್ಥಿಗಳು ಇದರಲ್ಲಿ ಕ್ಲಾಸ್ ವೈಸ್ ಕೊಟ್ಟಿದ್ದಾರೆ. ಹುಡುಗ ಹುಡುಗಿಯರು ಎಷ್ಟೆಷ್ಟು ವಿದ್ಯಾರ್ಥಿಗಳು Quiz ಕಾಂಪಿಟೇಷನ್ನಲ್ಲಿ, ಶಾಲಾ ಮಟ್ಟದ Quiz ಕಾಂಪಿಟೇಷನ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿದರು ಅಂತಕ್ಕಂತಹ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಬಾಯ್ಸ್ ಗರ್ಲ್ಸ್ ಬಾಕ್ಸ್ನಲ್ಲಿ ಎಂಟರ್ ಮಾಡಿ. ಸೊ ನಂತರ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಡೇಟಾವನ್ನು ಉಳಿಸಲಾಗಿದೆ. ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಎಂದು ಬರುತ್ತದೆ. ಕ್ಲೋಸ್ ಕ್ಲಿಕ್ ಮಾಡಿ. ಕೆಳಗಡೆಗೆ ಸ್ಕ್ರಾಲ್ ಮಾಡಿ. ವಿಜೇತರನ್ನು ಸೇರಿಸಿ ಆ್ಯಡ್ ವಿನ್ನರ್ ಈ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಶಾಲಾ ಮಟ್ಟದ Quiz ಕಾಂಪಿಟೇಷನ್ ವಿನ್ ಆಗಿರ್ತಕ್ಕಂಥ ಸ್ಟೂಡೆಂಟನ್ನು ನೀವು ಇಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಆ್ಯಡ್ ವಿನ್ನರ್ ಮೇಲೆ ಕ್ಲಿಕ್ ಮಾಡಿ. ಆ್ಯಡ್ ಸ್ಕೂಲ್ ವಿನ್ನರ್ ಪೇಜ್ ಬರುತ್ತದೆ. S A T S I ಡಿಯಲ್ಲಿ ವಿದ್ಯಾರ್ಥಿ ಎಸ್ ಟಿ ಎಸ್ ನಂಬರನ್ನು ಎಂಟರ್ ಮಾಡಿ. Data button, get data button click ಮಾಡಿ. ಸ್ಟೂಡೆಂಟ್ ನೇಮ್ ಮತ್ತು ಕ್ಲಾಸ್ ಎಸ್ ಎ ಟಿ ಎಸ್ನಿಂದ ಡೇಟಾ ಫೆಚ್ ಆಗುತ್ತದೆ. Quiz language select down arrow mark ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕನ್ನಡ, ಇಂಗ್ಲೀಷ್ ಇದೆ. ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿಕೊಳ್ಳಿ. ಸ್ಟೂಡೆಂಟ್ ಮೊಬೈಲ್ ನಂಬರ್ ಬಾಕ್ಸ್ನಲ್ಲಿ ಮೊಬೈಲ್ ನಂಬರ್ ಫಿಲ್ ಮಾಡಿ. ಪಾಸ್ವರ್ಡ್ ಒಂದನ್ನು ಸೆಟ್ ಮಾಡಿಕೊಳ್ಳಿ. Rank number select rank down arrow mark ಮೇಲೆ ಕ್ಲಿಕ್ ಮಾಡಿ. ಮೂರು ರ್ಯಾಂಕ್ ಕೊಟ್ಟಿದ್ದಾರೆ. ಸ್ಟೂಡೆಂಟ್ ರ್ಯಾಂಕ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಂತರ ಸಲ್ಲಿಸಿ ಸಬ್ಮಿಟ್ ಕ್ಲಿಕ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ರಸಪ್ರಶ್ನೆ ಸ್ಪರ್ಧೆಗೆ ಯಶಸ್ವಿಯಾಗಿ ನೋಂದಾಯಿಸಲಾಗಿದೆ ಎಂದು ಬರುತ್ತದೆ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ. ನೀವು ಆ್ಯಡ್ ಮಾಡಿರ್ತಕ್ಕಂಥ ಸ್ಟೂಡೆಂಟ್ ಡೀಟೇಲ್ಸ್ ಈ ಒಂದು ಟೇಬಲ್ನಲ್ಲಿ ನಿಮಗೆ ಶೋ ಆಗುತ್ತದೆ. ಉಳಿದ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡಲು ಆ್ಯಡ್ ವಿನ್ನರ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಈಗ ಯಾವ ರೀತಿ ಆ್ಯಡ್ ಮಾಡಿದಿರಿ ಇದೇ ರೀತಿ ಉಳಿದ ವಿದ್ಯಾರ್ಥಿಗಳನ್ನು ಆ್ಯಡ್ ಆ್ಯಡ್ ಮಾಡ್ತಕ್ಕಂಥ ಪ್ರೋಸೆಸ್ ಇರುತ್ತದೆ. ಇದಿಷ್ಟು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಸಪ್ರಶ್ನೆ ಸ್ಪರ್ಧೆಗೆ ಶಾಲಾ ಮಟ್ಟದಲ್ಲಿ ವಿಜೇತ ವಿದ್ಯಾರ್ಥಿಗಳನ್ನು ಬ್ಲಾಕ್ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯನ್ನು ಆಡುವುದಕ್ಕಾಗಿ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಮಾಡುವುದು ಹೇಗೆ ಎನ್ನುವುದನ್ನು ಇಲ್ಲಿಯವರೆಗೆ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡುವ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.